ಇನ್ನು ಪಾದಯಾತ್ರೆಯಲ್ಲಿ ಮೈತ್ರಿ ಪಕ್ಷದ ನಾಯಕರು ಎಲ್ಲ ಕಾರ್ಯಕರ್ತರಿಗೆ ಒಂದು ಒಗ್ಗಟ್ಟಿನ ಸಂದೇಶ ಕೊಟ್ಟಿದ್ದಾರೆ, ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ನಮ್ಮ ಕುಟುಂಬದ ವಿರುದ್ಧ ಆರೋಪಕ್ಕೆ ದಾಖಲೆಗಳಿದ್ರೆ ಆ ದಾಖಲೆಗಳನ್ನು ಕೊಡಿ. ಸರ್ಕಾರದ ವಿರುದ್ಧ ಮೈತ್ರಿ ನಾಯಕರು ವಾಗ್ದಾಳಿ ನಡೆಸಿದ್ದಾರೆ. ನಾವು ಸಾಮಾನ್ಯರಂತೆ ಸೈಟ್ಗಳನ್ನ ಖರೀದಿ ಮಾಡಿದ್ದೀವಿ, ಎಲ್ಲೂ ಕೂಡ ಕಾನೂನು ಉಲ್ಲಂಘನೆ ಮಾಡಿಲ್ಲ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಇನ್ನು ಸರ್ಕಾರಕ್ಕೆ ನಮ್ಮನ್ನ ಪ್ರಶ್ನೆ ಮಾಡುವಂತಹ ಹಕ್ಕಿಲ್ಲ ಅಂತ by vijayendra ಕಿಡಿಕಾರಿದ್ದಾರೆ. ಪಾದಯಾತ್ರೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಹಾಗೂ ವಿಜಯೇಂದ್ರ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ಇಬ್ಬರು ನಾಯಕರು ನಾವು ಒಗ್ಗಟ್ಟಾಗಿದ್ದೀವಿ ಅನ್ನುವಂಥದ್ದನ್ನ ತೋರಿಸಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸರ್ಕಾರದ ವಿರುದ್ಧ ಮೈತ್ರಿ ನಾಯಕರು ವಾಗ್ದಾಳಿ ಕೂಡ ನಡೆಸಿದ್ದಾರೆ.
ವಿಜಯೇಂದ್ರನ ಪಾದಯಾತ್ರೆ ಈಗ ಸಾಗ್ತಾ ಇದೆ. ಬಿಡದಿಯನ್ನ ದಾಟಿ ಭೋಜನ ವಿರಾಮಕ್ಕೆ ತಲುಪ್ತಾ ಇದೆ. ಇಬ್ಬರು ನಾಯಕರುಗಳು ವಿಜೇಂದ್ರ ಹಾಗೆ ವಿಜೇಂದ್ರ ಅವರು ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರು ಒಟ್ಟಿಗೆ ಹೆಜ್ಜೆ ಹಾಕ್ತಿರೋದನ್ನು ತಾವಿಲ್ಲಿ ಕಾಣಬಹುದು. ಈ ಪಾದಯಾತ್ರೆ ಇವತ್ತು ಜಲಕಣ ಪಡೆದುಕೊಂಡಿದೆ. ಈಗ ಮೊದಲನೇದಾಗಿ ನಾನು ವಿಜೇಂದ್ರ ಅವರನ್ನ ಮಾತಾಡ್ತೀನಿ. ಸರ್, ಇಬ್ಬರು ಒಟ್ಟಿಗೆ ಹೆಜ್ಜೆ ಹಾಕ್ತಾ ಇದ್ದೀರಾ, ಹೊಸತನದ ಈ ಇದೆ ಹೇಗೆ ಸಾಗ್ತಾ ಇದೆ?
ಈ ಒಂದು ಪಾದಯಾತ್ರೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಹೋರಾಟ BJP ಜೆಡಿಎಸ್ ಪಕ್ಷಗಳು ಒಟ್ಟಾಗಿ ನಿರ್ಣಯ ಮಾಡಿರ್ತಕ್ಕಂಥದ್ದು. ನಿನ್ನೆ ಸನ್ಮಾನ್ಯ ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರು ಏನು ಇವತ್ತು ಚಾಲನೆ ನೀಡಿದ್ದಾರೆ, ಇವತ್ತು ನಾನು ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರು ಒಟ್ಟಿಗೆ ಎರಡು ಪಕ್ಷದ ಮುಖಂಡರು ಕಾರ್ಯಕರ್ತರ ಜೊತೆಗೆ ಸಾಗ್ತಾ ಇದ್ದೇವೆ. ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ.
ಓಕೆ ಸರ್, ಈಗ ನಿಖಿಲ್ ಕುಮಾರಸ್ವಾಮಿ ಸರ್, ಈಗ ತಾವು ಒಟ್ಟಿಗೆ ಇಬ್ಬರು ಈ ಯುವ ನಾಯಕರುಗಳು ಒಟ್ಟಿಗೆ ಹೋಗ್ತಾ ಇದ್ದೀರಾ. ಈ ಪಾದಯಾತ್ರೆಯಲ್ಲಿ ಒಟ್ಟಿಗೆ ಸೇರ್ತಿರೋದು ಜನ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೆ, ತಮಗೇನ್ ಅನಿಸ್ತಾ ಇದೆ?
ನಿನ್ನೆ ದಿನ ಕೇಂದ್ರದ ಸಚಿವರು ಮಾನ್ಯ ಕುಮಾರಣ್ಣವರು ಮತ್ತೊಬ್ಬರು ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪಾಜಿಯವರು ಚಾಲನೆಯನ್ನ ಕೊಟ್ಟ ನಂತರ ಕೆಂಗೇರಿಯಿಂದ ಬಿಡದಿವರೆಗೂ ಹದಿನಾರು ಕಿಲೋಮೀಟರ್ಗಳು ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರುಗಳು ನಮ್ಮ ಜೊತೆಯಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ವಿಶೇಷವಾಗಿ ಹಲವಾರು ಸಾರ್ವಜನಿಕರು ಜೊತೆಯಲ್ಲಿ ರೈತರು ಕೂಡ ನಮ್ಮ ಜೊತೆಯಲ್ಲಿ ಹೆಚ್ಚೆ ಆಗ್ತಕ್ಕಂಥದ್ದನ್ನ ನಾವೇನ್ ನೋಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಈ ಒಂದು ಪಾದಯಾತ್ರೆಯನ್ನ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥದ್ದನ್ನ ಮಾಡೇ ಮಾಡ್ತೀವಿ.
ಈಗ ಅಂದ್ರೆ ವಿಜೇಂದ್ರ ಅವರು ಈ ಪಾದಯಾತ್ರೆಯಲ್ಲಿ ಸಾಗ್ತಿರೋ ಮಧ್ಯದಲ್ಲೂ ಕೂಡ ಅವರ ವಿರುದ್ಧ ರಾಜ್ಯ ಸರ್ಕಾರ ಪದೇ ಪದೇ ದಾಳಿಯನ್ನ ಮಾಡ್ತಾ ಇದೆ, ಅವರ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾ ಇದೆ. ಅಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಅವರದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ ಸರ್? ಅಂದ್ರೆ ರಾಜ್ಯ ಸರ್ಕಾರ ತಮ್ಮ ನಡಿಗೆಯನ್ನ ಪದೇ ಪದೇ ಪ್ರಶ್ನೆ ಮಾಡ್ತಾ ಇದೆ, ಯಾತ್ರೆಯ ಬಗ್ಗೆ ಕೂಡ ಅಪಸ್ವರ ಎತ್ತಾ ಇದೆ.
ರಾಜ್ಯದ ಜನರ ಮನಸ್ಸಿನಲ್ಲಿರ್ತಕ್ಕಂಥ ಪ್ರಶ್ನೆ, ಯಾವ ಕಾಂಗ್ರೆಸ್ ಪಕ್ಷದವರು ದಲಿತರನ್ನ, ಹಿಂದುಳಿದ ವರ್ಗದವ್ರನ್ನ, ಪರಿಶಿಷ್ಟ ಪಂಗಡದವ್ರನ್ನ ಉದ್ಧಾರ ಮಾಡ್ತೇವೆ ಅಂತ ಹೇಳಿ ಅಧಿಕಾರಕ್ಕೆ ಬಂದು ಅವರ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಲೂಟಿ ಮಾಡಿದ್ದಾರೆ. ಜನರ ಪರವಾಗಿ ನಾವು ಪ್ರಶ್ನೆ ಎತ್ತಿರ್ತಕ್ಕಂಥದ್ದು. ನಮ್ಮ ಪ್ರಶ್ನೆಗೆ ಉತ್ತರ ಕೊಡೋದ್ರ ಬದಲು ಆ ಒಂದು ಆಡಳಿತ ಪಕ್ಷ ವಿರೋಧ ಪಕ್ಷ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಹಾಸ್ಯಾಸ್ಪದ.
ಈಗ ನಿಮ್ಮ ನಿಮ್ಮದೇ ಪಕ್ಷದಲ್ಲಿ ನಿಮ್ಮ ನಾಯಕತ್ವದ ವಿರುದ್ಧ ಪದೇ ಪದೇ ಕೆಲವರು ಧ್ವನಿ ಎತ್ತಾ ಇದ್ದಾರೆ. ನೇರ ಸಂದೇಶ ಹೋಗ್ಬೇಕು ಅವರಿಗೆ ಅಂತ.
ಯಾರೋ ಒಬ್ರಿಬ್ರು ಎತ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ರಾಜಕೀಯ ಪಕ್ಷದಲ್ಲಿ ವ್ಯವಸ್ಥೆಯಲ್ಲಿ ಇವೆಲ್ಲ ಸರ್ವೇ ಸಾಮಾನ್ಯ, ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾರೆ.
ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಅವರ ಕುಟುಂಬದವರ ವಿರುದ್ಧ ಆಡಳಿತ ಪಕ್ಷದವರು ಪದೇ ಪದೇ ಬೆರಳನ್ನು ತೋರಿಸ್ತಾ ಇದ್ದಾರೆ. muda ಹಗರಣದಲ್ಲಿ ಕುಮಾರಸ್ವಾಮಿ ಅವರ ಕುಟುಂಬದ ಪಾತ್ರವೂ ಇದೆ, ಅಂದ್ರೆ ಪರೋಕ್ಷವಾಗಿ ಅವರು ಕೂಡ ಫಲಾನುಭವಿ ಆಗಿದ್ರು ಕೂಡ ಈ ರೀತಿ ಬೆರಳು ತೋರಿಸೋ ಪ್ರಕ್ರಿಯೆಯನ್ನ ಮಾಡ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಸರಿ ಅಂತ
ನೋಡಿ, ಮಾನ್ಯ ಕುಮಾರಣ್ಣ ಅವರು ಈಗಾಗಲೇ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ, ಅವಾಗಿನ್ನೂ muda ಇರಲಿಲ್ಲ, ಸಿ ಐ ಟಿ ಬಿ ಅಂತ ಇತ್ತು. ಅವತ್ತು ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಏನ್ ಮೈಸೂರಿನಲ್ಲಿ ಹಂಚಿಕೆದಾರರಾಗಿ ಕೆಲಸವನ್ನು ಮಾಡ್ತಾ ಇದ್ರು. ಆಸ್ ಎ ಡಿಸ್ಟ್ರಿಬ್ಯೂಟರ್ ಸಂಪಾದನೆ ಮಾಡಿದಂತ ದುಡ್ಡನ್ನ ಬಂದಂತ ಆಯ್ದಾಯ್ದಲ್ಲಿ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಅವತ್ತು ಮಾನ್ಯ ಕುಮಾರಣ್ಣವರು ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ತದನಂತರ ಅವ್ರಿಗೆ ಅಲಾಟ್ಮೆಂಟ್ ಆಗಿತ್ತು. ಆದ್ರೆ ಏನ ಇಂಡಸ್ಟ್ರಿಯಲ್ ಲ್ಯಾಂಡು ಇವತ್ತು ಬೇರೆಯವರು ಕಟ್ಕೊಂಡಿದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ಎಲ್ಲ ಮಾತನಾಡಿದ್ದೇವೆ. ಮೂಡಾಗುನು ಕುಮಾರಣ್ಣ ಅವ್ರದ್ದು ಯಾವ್ದೋ ಇಂಡಸ್ಟ್ರಿಯಲ್ ಲ್ಯಾಂಡ್ ಹೇಳ್ತಾ ಇದಾರಲ್ಲ, ಒಂದು ಸಾಮಾನ್ಯ ಪ್ರಜೆಯಾಗಿ ಅರ್ಜಿ ಹಾಕ್ದಂಥದ್ದು ಅಲಾಟ್ಮೆಂಟ್ ಆಗಿತ್ತು. ಬಟ್ ಅಲ್ಲಿ ಬೇರೆ ಯಾರೋ ಸೈಟ್ ಕಟ್ಕೊಂಡಿದ್ರು ಆಲ್ರೆಡಿ, ಬಿಲ್ಡಿಂಗ್ ಬಂದಿತ್ತು, ಇಂಡಸ್ಟ್ರಿ ಬಂದಿದೆ. ಇವಾಗ ಹೋಗಿ ನೋಡಿದ್ರೆ ಇಷ್ಟೇ ವಿಚಾರ. ಅರ್ಥ ಆಯ್ತಲ್ಲಣ್ಣ?
Okay, thank you
ಯಾವುದೇ ರೀತಿ ಇಲ್ಲಿ Siddaramaiah ನಿಗೂ ಇದಕ್ಕೂ ಲಿಂಕ್ ಅಪ್ ಏನಿಲ್ಲ. Thank you.
thank you sir. ಇದಿಷ್ಟು ವಿಜಯೇಂದ್ರ ಹಾಗೆ ನಿಖಿಲ್ ಕುಮಾರಸ್ವಾಮಿ ಅವರ ಮಾತುಗಳು. ಅಂದ್ರೆ ರಾಜ್ಯ ಸರ್ಕಾರ ಏನೇ ಆರೋಪವನ್ನ ಮಾಡಲಿ, ಭ್ರಷ್ಟಾಚಾರದ ವಿರುದ್ಧ ನಮ್ಮ ಈ ಆರೋಪದ ವಿಚಾರವನ್ನ ಮಾಡ್ತಾ ಇದ್ದೇವೆ. ಇದರಲ್ಲಿ ಗೆಲುವು ನಮ್ಮದಿದೆ, ಅದನ್ನ ನಾವು ಫಾಲೋ ಮಾಡ್ಕೊಂಡು ಹೋಗುವಂತ ಪ್ರಕ್ರಿಯೆಯನ್ನ ಮಾಡ್ತಿದ್ದೇವೆ. ನಮ್ಮ ಹೋರಾಟಕ್ಕೆ ಗೆಲುವು ಸಿಗ್ತದೆ ಅನ್ನೋದನ್ನ ದೃಢವಾಗಿ ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರಾಕೇಶ್, ಟಿವಿ ಫೈವ್, ಬಿಡದಿ.